ಇದೆ ಸರ್, ಈಗ ಇಂಡಸ್ಟ್ರಿಯಲ್ಲಿ ಬೇರೆ ಬೇರೆ ಥರದ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ.
ಸರ್,
ಸಿನಿಮಾ ಇಂಡಸ್ಟ್ರಿ ಈಗ Darshan ಇನ್ಸಿಡೆಂಟು, Darshan ಅವರಿಗೂ ನಿಮಗೂ ಸ್ವಲ್ಪ ಬೇರೆ ಬೇರೆ ಥರದ
ಅದನ್ನೇ ಹೇಳ್ತಾರೆ.
Darshan incident.
Darshan ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದ್ರು ಹೇಳ್ತೀರಾ ಲಂಕೇಶ್ ಸರ್?
ಘರ್ಷಣೆ ಆಗಿದೆ.
ಅದೇ ಈಗಾಗಲೇ ಅದೇ ಈಗಾಗಲೇ ತನಿಖೆ ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಹಂತದಲ್ಲಿದೆ ಮತ್ತು ಎಫ್ ಐ ಆರ್ ಹಾಕಿದ್ದಾರೆ. ಈ ಥರ ಸಮಯದಲ್ಲಿ ಆ, ನಾನು ಕಮೆಂಟ್ ಮಾಡಿದ್ರೆ ತಪ್ಪಾಗುತ್ತೆ. ಈ ಥರ ಒಂದು ಸಂದರ್ಭದಲ್ಲಿ ಅದು ಇನ್ವೆಸ್ಟಿಗೇಷನ್ ಮಾಡ್ತಾರಲ್ಲ.
ಅಲ್ಲ ಸರ್, ಒಬ್ಬ ಸ್ಟಾರ್ ನಟ ಅನ್ಸ್ಕೊಂಡು ಅವರ ನಡವಳಿಕೆಗಳು ಕೂಡ, ಸ್ಟಾರ್ ನಟರ ನಡವಳಿಕೆ ಕೂಡ ಕೌಂಟ್ ಆಗತ್ತಲ್ವಾ?
ಸರ್, ಈಗ ಒಂದು ಕಾಮೆಂಟ್ ಒಂದು ಕಾಮೆಂಟಿಗೋಸ್ಕರನೇ ಒಂದು ಕೊಲೆ ಆಗತ್ತೆ ಅಂದ್ರೆ,
ನೀವು ಕೂಡ ಒಬ್ಬ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ.
ಒಂದು ಕಾಮೆಂಟಿಗೋಸ್ಕರನೇ ಒಂದು ಕೊಲೆ ಆಗತ್ತೆ ಅಂದ್ರೆ.
ಅಲ್ಲ, ಅದೇ ನನಗೆ ನನಗೆಲ್ಲದಕ್ಕಿಂತ ನಾನು ನೋಡ್ತಾ ಇರೋದು ನನ್ನ ಮಾಧ್ಯಮ ಮಿತ್ರರೇ ಅದನ್ನು ರಿಪೋರ್ಟ್ ಮಾಡಿದ್ದಾರೆ, ವರದಿ ಮಾಡಿದ್ದಾರೆ, ಈಗಾಗಲೇ ಎಲ್ಲ ಹೇಳಿದ್ದಾರೆ ಏನೇನು ನಡೀತಾ ಇದೆ. ಆ, ಒಂದು ಕ್ಷಣ ಕ್ಷಣಕ್ಕೂ ಡೆವಲಪ್ಮೆಂಟ್ಸ್ ಎಲ್ಲ ನೀವೇ ನೀಡ್ತಾ ಇದ್ದೀರಾ. ಅದನ್ನೇ ನಾನು ಒಬ್ಬ ವೀಕ್ಷಕನಾಗಿ ನೋಡ್ತಾ ಇದ್ದೀನಿ. ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ, ನಡೀಲಿ, ಪೊಲೀಸವ್ರು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋ ಈ ಒಂದು ಸಂದರ್ಭದಲ್ಲಿ ಸರಿ ಇರೋದಿಲ್ಲ. ಅದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಒಂದು ಬಸವಣ್ಣ ಅವರ ಕವನ ಮೂಲಕ ಎಂಡ್ ಮಾಡ್ತೀನಿ. ಅದೇ ನಿಮ್ಮ ಒಂದು ಸಿಂಬಾಲಿಕ್ ಆಗಿ ನಿಮಗೆ ಒಂದು ಉತ್ತರ ಕೊಡುತ್ತೆ ಅನ್ಸುತ್ತೆ.
ಅಲ್ಲ, ಈಗ ಸ್ಟಾರ್ಗಳಿಂದ ಅಂದ್ರೆ
ಜಗತ್ತಿನ ಜಗತ್ತಿನ ಡೊಂಕು ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಆ?
ತನುವ
ನಿಮ್ಮ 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 ಆ, ತನು ಆ, ಇರಿ, ನಿಮ್ಮ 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 ತನುವ ಆ, ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ.
ಸಂತೈಸಿಕೊಳ್ಳಿ.
ಆ, ನೆರೆಮನೆಯ ಪಕ್ಕದಲ್ಲಿ ಕ ದುಃಖಕ್ಕೆ ಕಾರಣ ಕ- ದುಃಖಕ್ಕೆ
ದುಃಖಕ್ಕೆ ಅಳುವವರ ಮೆಚ್ಚ, ಅಳುವವರ ಮೆಚ್ಚ.
ಅಲ್ಲ
ಅಲ್ಲಲ್ಲ, ಕಣ್ ಕಣ್ಣೀರು ಕಣ್ಣೀರುವ ಮೆಚ್ಚಿ ನಮ್ಮ ಕೂಡಲ ಸಂಗಮ ದೇವ ಅಂತ.
ಅಲ್ಲಲ್ಲ ಸ್ಟಾರ್ ಈಗ ಸ್ಟಾರ್ ನಟರುಗಳಿಗೆ ಸಾಕಷ್ಟು ಜನ ಫ್ಯಾನ್ಸ್ ಇರ್ತಾರೆ. ನಟರುಗಳೇ ಈ ಥರದ್ದೆಲ್ಲ ಇದಾದರೆ ಒಂದು ಸಿನಿಮಾ ನೋಡೋರಿಗೆ, ಸಿನಿಮಾ ಆಸಕ್ತಿ ಇರೋಂಥವ್ರಿಗೆ ಇನ್ಫ್ಲುಯೆನ್ಸ್ ಆಗಲ್ವಾ ಇದು?
ಕುವೆಂಪು ಅವರ ನಾಡಲ್ಲಿದ್ದೀವಿ, ಲಂಕೇಶರ ಒಂದು ಸ್ಥಳದಲ್ಲಿದ್ದೀವಿ. ಈ ಥರ ಸಂದರ್ಭದಲ್ಲಿ ಇಬ್ಬರು ಯುವ ಪ್ರತಿಭೆಗಳು ಕವನಗಳನ್ನ ಓದ್ತಾ ಇದ್ದಾರೆ. ನಾವೊಂದು ಬಸವ ಬಸವಣ್ಣವರ ವಚನ ಪ್ರಯತ್ನ ಮಾಡ್ತೀನಿ ಹೇಳೋದಕ್ಕೆ. ಈ ಥರ ಸಂದರ್ಭದಲ್ಲಿ ಯಾಕೆ ಆ, ಆ, ಗೌರಿ ಬಗ್ಗೆ ಮಾತಾಡೋಣ, ನಮ್ಮಕ್ಕ ಗೌರಿ ಬಗ್ಗೆ ಮಾತಾಡೋಣ, ಗೌರಿ ಸಿನಿಮಾ ಬಗ್ಗೆ ಮಾತಾಡೋಣ, ಲಂಕೇಶ್ ಬಗ್ಗೆ ಮಾತಾಡೋಣ, ಕುವೆಂಪು ಅವ್ರ ಬಗ್ಗೆ ಮಾತಾಡೋಣ.
ಅಲ್ಲ ಸರ್, ಸರ್ ಸರ್ ಈಗ
ಇಂಥ ಸಂದರ್ಭದಲ್ಲಿ ಇವೆಲ್ಲ ಯಾಕೆ ಬೇಕು?
ಅಲ್ಲ ಸರ್, ಈಗ ಹೊಸ್ದಾಗಿ ಚಲನ ಚಿತ್ರ ಇದಕ್ಕೆ ಎಂಟ್ರಿ ಕೊಟ್ಟಾಗ ಜನರ ಆಶೀರ್ವಾದ ಬೇಕು, ಕನ್ನಡಿಗರ ಆಶೀರ್ವಾದ ಬೇಕು ಅಂತ ಹೇಳಿ ಬರ್ತಾರೆ.
ಆ?
ಹೆಚ್ಚು ಹಣ ಹಣ ಆದ ಅವರಿಗೆ ಬಂದಂಗೆ ಈ ಥರದ ಆ್ಯಕ್ಟಿವಿಟೀಸ್ ಮಾಡ್ತಾರೆ. ಹಾಗಾಗಿ ನೀವು ಹೊಸ ನಾಯಕ ನಾಯಕಿಯರಿಗೆ ನೀವು ಏನು ಹೇಳ್ತೀರಾ ಸರ್ ಕೊನೆಯದಾಗಿ?
ಹೊಸ ನಾಯಕರಿಗೆ ನಾಯಕರಿಗೆ ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ. ಯಾಕಂದ್ರೆ.